Navratri Vaibhava 9 ದಿನದ ವಿಶೇಷ ತಿಳಿಸುವ ನವಶಕ್ತಿಯ ಪುರಾಣ ಕತೆಗಳ ಸರಣಿ.
Bharathavani ವೀಕ್ಷಕರಿಗೆಲ್ಲ ಆತ್ಮೀಯವಾದಂತಹ ನಮಸ್ಕಾರ. ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ನಾವು 7ನೇ ದಿನದಲ್ಲಿದ್ದೇವೆ. ಇವತ್ತಿನ ಮಹತ್ವವನ್ನು ತಿಳ್ಕೊಳ್ತಾ ಹೋಗೋಣ. ಇವತ್ತಿನ ದೇವಿಯ ಸ್ವರೂಪದ ಬಗ್ಗೆ ಹೇಳ್ಬೋದು.
ಏಳನೇ ದಿವಸದ ನವರಾತ್ರಿ. ಈಗ ಮಹಾಕಾಲಿ ಮಹಾಲಕ್ಷ್ಮಿ ಎರಡು ಸ್ವರೂಪ ಮುಗೀತದೆ. ಮಹಾ ಸರಸ್ವತಿಯ ಆರಾಧನೆ 7, 8, 9 ಇದು ಒಂದು. ಎರಡನೇದು ಏಳನೇ ದಿವಸಕ್ಕೆ ನಾವು ನೋಡ್ಬೋದಾಗಿದ್ದು ಕಾಳರಾತ್ರಿಯ ಸ್ವರೂಪಿಣಿ. ವೈದಿಕವಾದಂತಹ ವಿಧಿವಿಧಾನಗಳಲ್ಲಿ ರಕ್ತಬೀಜನ ಹನನವಾದಂತಹ ರಕ್ತಬೀಜ Durga ಪೂಜಾ.
ಇಲ್ಲಿ ಒಂದು ಪ್ರಶ್ನೆ ಬರುವಂಥದ್ದು, ಕಾಲರಾತ್ರಿಯ ಅಥವಾ ಕಾಳರಾತ್ರಿಯ ಅಂತ ಹೇಳುವಂಥದ್ದು.
ಇದು ಭಾಷೆಯ ಸಮಸ್ಯೆಗಳು ಅಥವಾ ಭಾಷೆಯ ವೈವಿಧ್ಯಗಳು ಅಂತ ಹೇಳ್ಬೋದು. ಸಂಸ್ಕೃತದಲ್ಲಿ ಲಕಾರ ಇದೆ, ಕನ್ನಡದಲ್ಲಿ ಲಕಾರ ಜೊತೆಗೆ ಳಕಾರವೂ ಸೇರಿದೆ.
ಹ್ಮ್ ಹ್ಮ್
ಆದ್ದರಿಂದ ಇದೇನಾಯಿತು ಅಂತಂದರೆ ಎರಡೂ ಸರಿ.
ಹ್ಮ್
ವಾಸ್ತವದಲ್ಲಿ ಕಾಲರಾತ್ರಿ, ಅದೇ ಕಾಳರಾತ್ರಿ.
ಹ್ಮ್
ನಮ್ಮಲ್ಲಿ ಕಾಳ, ಸಂಸ್ಕೃತದಲ್ಲಿ ಕಾಲ, ಎರಡೂ ಕೂಡ ಸರಿಯಾದದ್ದು, ಏನೂ ಅದರೊಳಗೆ ಸಮಸ್ಯೆ ಇಲ್ಲ.
ಹ್ಮ್ ಎರಡೂ ಕೂಡ ಸರಿಯಾದ. ಹ್ಮ್ ಹ್ಮ್
ಈಗ ನಮ್ಮ ಮನೆಯ ಹೆಸರನ್ನು ಬರಿಬೇಕಿದ್ರೆ ನಮಗೆ ಬಹಳಷ್ಟು ಸಮಯದಲ್ಲಿ ಅದೊಂದು ಸಮಸ್ಯೆ ಮತ್ತು ಸಂದರ್ಭ ಬರ್ತದೆ. ಕನ್ನಡದಲ್ಲಿ ನಾನು ಗಾಳಿ ಮನೆ ಅಂತ ಬರಿತೇನೆ, ಅದೇ ಸಂಸ್ಕೃತದಲ್ಲಿ ಲಕಾರ ಇಲ್ವಲ್ಲ, ಆಗ ಗಾಲಿ ಮನೆ ಅಂತ ಬರಿಬೇಕಾಯಿತು.
ಹ್ಮ್
ಗಾಲಿ ಅಂತಂದರೆ ಹಿಂದಿಯಲ್ಲಿ ಬಹಳ ಬೇರೆ ಅರ್ಥ ಇದೆ. ಗಾಲಿದೇನಾ ಅಂದರೆ ಮೋಸ ಮಾಡೋದು ಅಥವಾ ಇನ್ನೇನೋ ಅವನಿಗೆ ಬೈಗುಳದ ಅರ್ಥವನ್ನು ನಾವು ಕೇಳ್ತೇವೆ. ಹಾಗಾಗಿ ಗಾಲಿ ಮನೆ ಅಂತ ಹೇಳಿದ್ರೆ ಅದು ಬೇರೆ ಅರ್ಥ ಕೊಡುತ್ತೆ. ಇದು ಹಾಗಾಗಿ ನನಗೆ ಈ ಶಬ್ದವನ್ನು ವಿಶೇಷವಾಗಿ ನಾನು ಗ್ರಹಿಸಿದ್ದು. ಅದು ಸಂಸ್ಕೃತದಲ್ಲಿ ಲಕಾರ ಇಲ್ಲದೇ ಇರುವ ಕಾರಣದಿಂದ ಅದು ಕಾಲರಾತ್ರಿ, ಕಾಳರಾತ್ರಿ ಅಂತ ಕನ್ನಡದಲ್ಲಿ.
ಹ್ಮ್ ಹ್ಮ್
ಕಾಳರಾತ್ರಿ ಹೆಸರೇ ಹೇಳುವ ಹಾಗೆ ನವರಾತ್ರಿಯ ಅತ್ಯಂತ ಪ್ರಧಾನವಾದ ಸಂಕೇತವನ್ನು ಅದು ಹೊಂದಿದೆ. ನವರಾತ್ರಿ, ಕಾಳರಾತ್ರಿ. ಕಾಲ ಅಂತಂದರೆ ಅತ್ಯಂತ ಕಪ್ಪು ಅಂತ ಅರ್ಥ, ತುಂಬ ಕಪ್ಪು. ಇದು ಯಾಕೆ ಬಂತು ಅಂದರೆ ವೈದಿಕ ಪೂಜೆಯಲ್ಲಿ ನಮಗೆ ಗೊತ್ತಾಗುತ್ತೆ, ಅದು ರಕ್ತಬೀಜನನ್ನು ಕೊಂದ ದಿವಸ. ಅದು ರಕ್ತಬೀಜ ಎಂತಹ ಒಬ್ಬ ಶಕ್ತಿಶಾಲಿಯಾದ ರಾಜ ಅಂತ ಅವನು, ಅವನ ಜೊತೆಯಲ್ಲಿದ್ದ ಸೇನಾ ಮುಖ್ಯಸ್ಥ ಅಥವಾ ಅವನ ಮಂತ್ರಿ ಸ್ಥಾನದಲ್ಲಿದ್ದ ಅಂತಂದರೆ ರಕ್ತಬೀಜ ಅವನು ಪರಮ ದುಷ್ಟ.
ಓ
ಒಂದು ನಾವು ಇಲ್ಲಿ ತಿಳ್ಕೊಳ್ಬೇಕು, ನಮ್ಮ ಪೌರಾಣಿಕವಾದ ಕಥೆಗಳು ನಮ್ಮ ಬೇರೆ ಬೇರೆ ಮಾಧ್ಯಮಗಳಲ್ಲಿ, ಅಂದರೆ ಈಗ ಯಕ್ಷಗಾನ, ನಾಟಕ, ಸಿನಿಮಾ ಇತ್ಯಾದಿ ಮಾಧ್ಯಮಗಳಲ್ಲಿ ಬಂದಾಗ ಆ ಮಾಧ್ಯಮಗಳ ಸೌಂದರ್ಯ ಮತ್ತು ಆ ಮಾಧ್ಯಮದ ವ್ಯವಸ್ಥೆಗೆ ಅನುಗುಣವಾಗಿ ಕೆಲವೊಂದಿಷ್ಟು ಪಾತ್ರಗಳು ಉದಾರವಾಗಿ ಉದಾತ್ತತೆಯನ್ನು ಚಿತ್ರಣ ಮಾಡಿ ನೋಡ್ತೇವೆ. ರಕ್ತಬೀಜ ಅಂತಹ ಒಂದು ಪಾತ್ರ. ನಾವೆಲ್ಲ ಈಗ ಕರಾವಳಿಯಲ್ಲಿ ನೋಡೋದಿದ್ರೆ ನಮಗೆ Devi ಮಹಾತ್ಮೆ ಎಲ್ಲರಿಗೆ ಗೊತ್ತಿರುವ ವಿಷಯ, ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಏನಂತಂದರೆ ರಕ್ತಬೀಜ ಅಂತಂದರೆ ಅಲ್ಲಿ ಯಾರೋ ಒಬ್ಬ ಪ್ರಧಾನ ಪಾತ್ರಧಾರಿ ಮಾಡುವ ಪಾತ್ರವಾಗಿ ಅದು ತುಂಬ ಪ್ರಸಿದ್ಧವಾದದ್ದು. ಅವನು ತುಂಬ ಅಂದರೆ ಅದರಿಂದ ಜನ ಎಷ್ಟೊತ್ತಿಗೆ ಬರ್ತಾನೆ ಅಂತ ನೋಡ್ತಾ ಇರ್ತಾರೆ. ಆದರೆ ರಕ್ತಬೀಜ ಅಂತಹ ಒಳ್ಳೆಯವನೇನೂ ಅಲ್ಲ, ಅವನು ಪರಮದುಷ್ಟ. ಅವನ ದೌಷ್ಟ್ಯ ಹೆಂಗಿದೆ ಅಂತಂದರೆ, ಅವನ ನೋಡಿ ಅವರು ಎಂತೆಂಥ ಚಿತ್ರ ವಿಚಿತ್ರ ವರ ಕೇಳಿದ್ರು ಅಂತಂದರೆ ಈ ರಕ್ತ ಬೀಜ ಹೇಳುವ ಹೆಸರೇ ನಮಗೆ ಅದಕ್ಕೆ ಒಂದು ಒಳ್ಳೆಯ ದೃಷ್ಟಾಂತ. ಅವನ ರಕ್ತದ ಕಣಕಣದಲ್ಲಿ ಅವನ ಶಕ್ತಿ ಇದೆ. ರಕ್ತ ಭೂಮಿಗೆ ಬಿದ್ದರೆ ಸಾಕು, ಅವನಂತಹ ಸಾವಿರಾರು ರಾಕ್ಷಸರು ಹುಟ್ಟುತ್ತಾರೆ. ಅಂದರೆ ಅವನ ರಕ್ತವೇ ಇನ್ನೊಂದು ರಕ್ತ ಬೀಜನ ಹುಟ್ಟಿಗೆ ಬೀಜ ಅಂತ. ಇದು ಏನು ಹೇಳುತ್ತೆ? ರಕ್ತ ಬೀಜನಿಗೆ ಸಾವಿಲ್ಲ. ಅದು ಈಗ ಸತ್ಯ ಆಯ್ತಲ್ಲ, ಈಗಲೂ ಸಾವಿಲ್ಲ. ಅವನನ್ನು ಎಷ್ಟು ನಮ್ಮ ಅದಕ್ಕೆ ನಾನು ಯಾವುದೇ ಪೂರ್ವಾಗ್ರಹದಿಂದ ನಾನು ಈ ಮಾತು ಹೇಳ್ತಾ ಇಲ್ಲ. ನಾನು ವಸ್ತುಸ್ಥಿತಿಯನ್ನು, ನಾನು ನನ್ನ ಅನಿಸಿಕೆಯನ್ನು ನಾನು ಹೇಳ್ತಾ ಇದ್ದೇನೆ. ರಕ್ತಬೀಜನ ಪಾತ್ರಧಾರಿಗಳಿಗಾಗಲಿ ಅಥವಾ ಪಾತ್ರವಾಗಲಿ ಅಥವಾ ಯಕ್ಷಗಾನದ ಮುಖ್ಯವಾಗಿ ನಾವು ನೋಡುವ ಆ ರೀತಿಯಲ್ಲಿ ಏನು ನಾನು ಅದನ್ನು ವಿಮರ್ಶೆ ಮಾಡ್ತಾ ಇಲ್ಲ. ಅದು ಸಹಜವಾಗಿ ಆ ರಂಗಗಳು ಬೇಡುವಂತಹದ್ದು, ಅದನ್ನು ನಾವು ಅಲ್ಲಗಳಿಲಿಕ್ಕೆ ಸಾಧ್ಯವೇ ಇಲ್ಲ. ರಾತ್ರಿಯಿಂದ ಹಗಲಿನವರೆಗೆ ಒಂದು ಬೆಳಕಿನ ಸೇವೆ ಅಂತ ಬಂದಾಗ ದೌಷ್ಟ್ಯ ವಿಜೃಂಭಿಸಿದಷ್ಟು ಶಿಷ್ಟ ಪಾತ್ರಗಳು ಮತ್ತಷ್ಟು ವಿಜೃಂಭಿಸ್ತದೆ. ಯಾಕೆಂದರೆ ಕೊನೆಯಲ್ಲಿ ಸತ್ಯಮೇವ ಜಯತೆ ನಾನೃತಂ ಅಲ್ವಾ ನಾವು ನೋಡೋದು. ರಾಮಾಧಿವದ್ವರ್ತಿತವ್ಯಮಂತು ರಾವಣಾಧಿವತ್. ದುಷ್ಟರು ಯಾವಾಗಲೂ ಹಾಗೆ ನೋಡಿ. ಒಬ್ಬ ರೌಡಿ ಇದ್ದರೆ, ಈಗ ಸಿನಿಮಾದ ಭಾಷೆಯಲ್ಲಿ ನಾನು ಹೇಳೋದು, ಅವನು ಕೈಗೆ ಭಾರಿ ಬಂಗಾರದ ಚೈನ್ ಹಾಕಿ ಇಲ್ಲೆಲ್ಲ ಭಾರಿ ಅಲಂಕಾರ ಮಾಡಿಕೊಂಡು, ನೀವು ಯಾವುದೇ ನಾಟಕ, ಸಿನಿಮಾ, ಯಕ್ಷಗಾನ ಯಾವುದನ್ನೇ ನೋಡಿ, ಆ ಕಥೆಯಲ್ಲಿ ರೌಡಿಯ ಮನೆ ಶ್ರೀಮಂತವಾಗಿರುತ್ತೆ, ನಾಯಕನ ಮನೆ ಹೆಂಗಿರ್ತದೆ? ಅವನು ಅಯ್ಯೋ ಪಾಪ ಬಡವನಾಗಿರ್ತಾನೆ. ಇದು ವಸ್ತುಸ್ಥಿತಿ ಅದು. ರಾಮನಾಗಿ ಲೋಕಮುಖದಲ್ಲಿ ಪ್ರಕಟವಾಗಿದ್ದು ಯಾವಾಗ? ಅವನು ಅಯೋಧ್ಯೆಯಲ್ಲಿದ್ದಾಗಲ್ಲ, ಅವನು ವನವಾಸಿ ಆದಾಗಲ್ವ. ಕೃಷ್ಣನಾಗಿ ಲೋಕಮುಖದಲ್ಲಿ ಪ್ರಕಟಿತನಾದದ್ದು ಯಾವಾಗ? ಅವನು ದ್ವಾರಕೆಯಲ್ಲಿಯೋ ಮಥುರೆಯಲ್ಲೋ ಇದ್ದಾಗಲ್ಲ. ಅವನು ಲೋಕಕ್ಕೆ ಬೇಕಾಗಿ ಆತನ ಅರಮನೆಯಿಂದ ಹೊರಗಡೆ ಬಿದ್ದಾಗ, ಅಥವಾ ಅವನು ಲೋಕಕ್ಕೆ ಬೇಕಾಗಿ ಅವನ ಅಣ್ಣನ ಹಾಗೆ ಯಾವ ಪೀಠವನ್ನು ಅಲಂಕರಿಸದೆ ಲೋಕವನ್ನೇ ಪೀಠವನ್ನಾಗಿ ಪೀಠಿಕೆಯನ್ನಾಗಿ ಲೋಕಕ್ಕೆ ಸಂದೇಶವನ್ನು ಕೊಟ್ಟಾಗಲ್ವ ಅವನು. ಅದಕ್ಕೋಸ್ಕರ ಅವನು ಒಬ್ಬ ರಾಜ ಅಂತ ಎಲ್ಲಾದರೂ ಕೇಳಿದ್ದೇವೆ, ಅವನಿಗೊಂದು ಗೋವಿಂದರಾಜ ಪಟ್ಟಾಭಿಷೇಕ ಆಗಿತ್ತು ಅಂತ ನಾವೊಂದು ಇಂದ್ರ ಬಂದು ಅವನಿಗೊಂದು ಪಟ್ಟಾಭಿಷೇಕ ಮಾಡ್ದೇವೆ ಅಂತ ಕೇಳ್ತೇವೆ ಭಾಗವತದಲ್ಲಿ. ಅದ್ರ ಬಿಟ್ಟರೆ ಬೇರೆ ಎಲ್ಲೂ ಕೂಡ ಇಲ್ಲ. ಇದು ಏನು ಹೇಳುತ್ತೆ ಅಂದರೆ, ಶಿಷ್ಟ ಪಾತ್ರಗಳು, ಶಿಷ್ಟ ಪರಂಪರೆಗಳು ವಿಜೃಂಭಿಸಬೇಕು ಅಂತಾದರೆ ದುಷ್ಟ ಪರಂಪರೆ ಅತಿ ವಿಜೃಂಭಣೆಯಿಂದಿರಬೇಕು. ಈಗ ನಾವು ತುಂಬ ಸಲ ನಾನು ನಮ್ಮ ವಿದ್ಯಾರ್ಥಿಗಳು ಹೇಳಬೇಕಿದ್ರೆ ಈ ಉದಾಹರಣೆ ಕೊಡ್ತೇನೆ ನಾಟಕಗಳ ಬಗ್ಗೆ ಬಂದಾಗ.
ನಾಟಕಗಳು, ಯಕ್ಷಗಾನಗಳು, ಚಲನಚಿತ್ರಗಳು ಇವುಗಳೆಲ್ಲ ಒಂದು ಮುಖ್ಯವಾದ ಒಂದು ವ್ಯವಸ್ಥೆಯನ್ನು ಒಳಗೊಂಡಿದೆ. ಏನು ಅಂತಂದರೆ, ಅಂತಿಮವಾಗಿ ಸತ್ಯಕ್ಕೆ ಗೆಲುವು. ನಾವು ಇವತ್ತಿನ ಚಿತ್ರಗಳಲ್ಲಿ ಇಲ್ಲದೆ ಇರ್ಬೋದು, ಹಳೆಯ ಕಾಲದ ಚಿತ್ರಗಳನ್ನು ನೆನಪಿಸಿಕೊಳ್ಳಿ. ನೀವು ಯಾವುದೇ ಸಿನಿಮಾ ತೆಗೆದು ನೋಡಿದರೂ ನಿಮಗೇನು ಕಾಣುತ್ತೆ ಅಂದರೆ, ಮೊದಲು 3 ತಾಸು ಒಂದು ಸಿನಿಮಾ ಇದ್ದರೆ 2.5, 2.75 ಗಂಟೆ ನಾಯಕ ಸೋಲ್ತಾನೆ ಇರ್ತಾನೆ, ಕೊನೆಯ 15 ನಿಮಿಷದಲ್ಲಿ ಗೆಲ್ತಾನೆ. ಆದರೆ ಅದು ಎಷ್ಟು ಸಂತೋಷ ಕೊಡ್ತಾ ಇತ್ತು ಅಂದರೆ, ಅಂದರೆ ನಮಗೊಂದು ಮನಸ್ಸಿಗೆ ಒಂದು ಪ್ರೇರಣೆ ಕೊಡ್ತಾ ಇತ್ತು. ಓ, ಈಗಿದೆ ಈ ಜಗತ್ತಿನ ನಿಯಮವನ್ನು ಅವರು ಪ್ರತಿಪಾದನೆ ಮಾಡ್ತಾ ಇದ್ರು. ಹಾಗಾಗಿ ನಮಗೆ ರಕ್ತಬೀಜನ ಪಾತ್ರ ವಿಜೃಂಭಿಸುವುದು ಅದಕ್ಕೋಸ್ಕರ. ರಕ್ತಬೀಜ ವಿಜೃಂಭಣೆ ಮಾಡದೇ ಇದ್ರೆ ದೇವಿಗೇನು, Devi ಹಾಗಿದ್ರೆ ಏನು ಮಾಡಿದಾಗಾಯಿತು ಅಂತ ಪ್ರಶ್ನೆ ಬರಲ್ವೇ? ಇದು ನಾವು ಅರ್ಥ ಮಾಡಬೇಕಾಗಿದೆ. ಅದಕ್ಕೋಸ್ಕರನೇ ನಮ್ಮಲ್ಲಿ ಯಕ್ಷಗಾನಗಳಲ್ಲಿ ಆ ಪಾತ್ರವನ್ನು ಅಷ್ಟು, ಈಗ ಅಗರಿ ಅವರು ಬರೆದಂತಹ, ಬಲಿಪರು ಬರೆದಂತಹ Devi ಮಹಾತ್ಮೆಯಲ್ಲಿ ಆ ಪಾತ್ರಗಳಿಗೆ ಆ ಶಕ್ತಿ ತುಂಬಿದ್ದು ಯಾಕೆ ಅಂದರೆ ಈ ಕಾರಣಕ್ಕೆ. ಇದು ಸೂಕ್ಷ್ಮ ನಾವು ಅರ್ಥ ಮಾಡಬೇಕು. ಹೀಗಾಗಿ ರಕ್ತಬೀಜ Durga ಪೂಜೆ, ರಕ್ತಬೀಜ ಎನ್ನುವುದಕ್ಕೆ ನಮ್ಮಲ್ಲಿ ಅದಾಮೇಲೆ ಒಂದು ವಾಡಿಕೆಯಲ್ಲಿ ಒಂದು ಹೆಸರು ಬಂತು. ಯಾರು ದುಷ್ಟರ ಸಂಖ್ಯೆ ಅವರು ಒಬ್ಬರಾದ್ಮೇಲೆ ಒಬ್ಬರು ಬರ್ತಾ ಹೋದ್ರೆ ಅವರು ರಕ್ತಬೀಜನ ಸಂತಾನ ಮಹಾರಾಯ ಅಂತ ಹೇಳೋದು ಕೇಳಲಿಲ್ವ? ಕೆಲವು ನಾವು ಹೇಳಬಾರ್ದು, ಆದರೆ ನಮ್ಮ ಸುತ್ತಮುತ್ತ ಅಂತಹ ಸಂತಾನಗಳಿದ್ದಾವೆ, ನಾವು ಅದನ್ನು ನೋಡ್ತೇವೆ. ನಮಗಿಂತ ವಿಭಿನ್ನವಾದ ಒಂದು ಆಯಾ ಆಕೃತಿಯನ್ನು ತೋರಿಸಿ ನಮ್ಮ ಜೊತೆಗೆ ಇದ್ದು ನಮಗೆ ಮಾಡಬಾರದ ಕೆಲಸ ಮಾಡಿ ನಮ್ಮನ್ನು ಓಡಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ನಾವು ನೋಡ್ತೇವೆ ಅದನ್ನು. ಕೈಗೆ ಸಿಕ್ಕಿದ್ದನ್ನು ನಮಗೆ ಬಹಳ ನೋಡಿ, ಈ ಸಂದರ್ಭಕ್ಕೆ ನಾನು ಬಳಸಿದ್ರೆ ತಪ್ಪಾಗಲಿಕ್ಕಿಲ್ಲ, ರಕ್ತಬೀಜನ ಕಥೆ ಇರೋದ್ರಿಂದ ಹೇಳ್ಬೋದಾಗಿದ್ದು. ರಕ್ತಬೀಜನ ಸಂತಾನ ಅಂತ ಯಾಕೆ ಹೇಳಬೇಕು ಅಂದರೆ, ಇವತ್ತಿಗೂ ನಮ್ಮಲ್ಲಿ ಈ ರೀತಿಯ ಸ್ವರೂಪಗಳನ್ನು ನಾವು ಗಮನಿಸ್ತೇವೆ. ಅತ್ಯಂತ ಎಚ್ಚರಿಕೆಯಲ್ಲಿ ಈ ಮಾತು ಹೇಳ್ತೇನೆ. ಯಾವುದೇ ಒಬ್ಬ ದುಷ್ಟ ಕಣ್ಣೆದುರಿಗೆ ಬಂದು ಅವನು ತಾನು ಲೋಕವನ್ನು ಹಾಳು ಮಾಡಲಿಕ್ಕೆ ಸಿದ್ಧ ಇಲ್ಲ. ಅವನು ಏನು ಮಾಡ್ತಾನೆ ಅಂತಂದರೆ, ಎಲ್ಲೋ ಮರೆಯಲ್ಲಿ ನಿಂತು ಎಸೆಯುವ ಕೆಲಸವನ್ನು ಮಾಡ್ತಾನೆ. ಎಲ್ಲೋ ಮರೆಯಲ್ಲಿ ನಿಂತು, ಇಂದ್ರಜಿತು ಅದೇ ಅಲ್ವಾ ಮಾಡಿದ್ದು, ಅದಕ್ಕೋಸ್ಕರ ನೆನಪಾದದ್ದು ನನಗೆ. ಇಂದ್ರಜಿತು ರಾಮನ ಎದುರು ಯುದ್ಧಕ್ಕೆ ಬರಲಿಲ್ಲ, ಅವನು ಕಣ್ಮರೆಯಾಗಿದ್ಕೊಂಡು ಬಾಣ ಬಿಡ್ಲಿಕ್ಕೆ ಆರಂಭ ಮಾಡ್ದ. ರಾಮನಿಗೆ ಶಬ್ದವೇದಿ ಅಥವಾ ಶಬ್ದಭೇದಿ ವಿದ್ಯೆ ಗೊತ್ತಿದ್ರಿಂದ ಅವನನ್ನು ಆ ಮಾಯೆಯನ್ನು ಹೋಗಲಾಡಿಸ್ಲಿಕ್ಕಾಯ್ತು, ಅವನು ಎದುರಿಗೆ ಬರುವ ಸ್ಥಿತಿ ಬಂತು. ಇಲ್ಲದೇ ಇದ್ರೆ ಪಾಪ ವಾನರರನ್ನೆಲ್ಲ ಹಾಗೆ ಕೊಂದಿದ್ದಾನೆ. ಇವತ್ತಿಗೂ ಹಾಗೆ ಕಣ್ಮರೆಯಾಗಿ ಕೊಲ್ಲುವವರ ಸಂಖ್ಯೆಯನ್ನು ಕಡಿಮೆ ಇದೆಯಾ? ರಕ್ತಬೀಜನ ಸಂತಾನದವರು, ಇಂದ್ರಜಿತುವಿನ ಸಂತಾನದವರೆಲ್ಲ ಇದ್ದಾರೆ. ಯಾಕೆ ಇಂದ್ರಜಿತುವಿನ ಸಂತಾನವನ್ನು ಹೇಳಬೇಕು ಅಂದರೆ, ವಿಜಯದಶಮಿಯ ದಿವಸಕ್ಕೆ ನಾವು ಮುಂದೆ ನೋಡೋದು ಏನನ್ನು ನೋಡ್ತೇವೆ? ರಾಮರಾವಣರ ನಡುವೆ ರಾವಣನನ್ನು ಸೋಲಿಸಿ ರಾಮ ಗೆದ್ದ ದಿವಸ ಅಂತಲೂ ಹೇಳ್ತೇವಲ್ವ. ಆ ರೀತಿಯಲ್ಲಿ ರಕ್ತಬೀಜ ಎನ್ನುವ ಶಬ್ದ ಇಷ್ಟು ವಿಷಯಗಳನ್ನು ನಮಗೆ ಕೊಡುತ್ತೆ. ರಕ್ತಬೀಜ ಹೇಳುವುದು ಅದಕ್ಕೋಸ್ಕರ ಈ ರೀತಿಯಲ್ಲಿ ನಾವು ಅರ್ಥ ಮಾಡಬೇಕು. ಇವತ್ತಿನ ನಮ್ಮ ವೀಕ್ಷಕರು ಇದನ್ನು ಅರ್ಥ ಮಾಡಬೇಕು. ನಮ್ಮ ಸುತ್ತಮುತ್ತಲೇ ಇರ್ತಾರೆ ಅವರು ಎನ್ನುವುದನ್ನು ನಾವು ಗ್ರಹಿಸಬೇಕು. ಮತ್ತು ಒಳ್ಳೆತನ ಕೆಟ್ಟತನವನ್ನು ನಾವು ಯಾರೂ ವಿಮರ್ಶೆ ಮಾಡಲಿಕ್ಕಿಲ್ಲ. ದುಷ್ಟನು ತನ್ನನ್ನು ಶಿಷ್ಟ ಅಂತಲೇ ಹೇಳ್ತಾರೆ. ಯಾರೋ ಒಬ್ಬ ವ್ಯಕ್ತಿ ಮಾಡಬಾರದ ಕೆಲಸ ಮಾಡಿ, ಲೋಕದಲ್ಲಿ ನಾಯಕ ಅಂತ ಹೇಳೋದು, ಆದರೆ ಅವನು ಮಾಡಬಾರದ ಕೆಲಸ ಸೇರಿ ಮಾಡಿ ಜೈಲಲ್ಲಿರ್ತಾನೆ. ಜೈಲಲ್ಲಿ ಇದ್ದಾನೆ ಅವನು, ಆದರೆ ಅವನು ನಾಯಕ, ಯಾವುದೋ ಒಂದು ಸಮೂಹಕ್ಕೆ ಅವನು ನಾಯಕ, ಅವನು ಜೈಲಲ್ಲಿದ್ದಾನೆ. ಉಳಿದವರೆಲ್ಲ ಅವನನ್ನು ಖಳನಾಯಕ ಅಂತ ಹೇಳ್ಬೋದು, ಆದರೆ ಆ ಸಮೂಹ ಏನು ಮಾಡುತ್ತೆ, ಅವನನ್ನು ನಾಯಕ ಅಂತಲೇ ಆರಾಧನೆ ಮಾಡುತ್ತೆ, ಅವನು ಒಳ್ಳೆಯವನು ಅಂತಲೇ ಹೇಳುತ್ತೆ. ಅದನ್ನೇ ನಾನು ಆಗ ಹೇಳಿದೆ, ಇದು ರಾತ್ರಿಯ ಆರಾಧನೆ ಅಂತಂದರೆ ಅದೇ ಒಳಿತು ಕೆಡುಕು ಎರಡೂ ಇದೆ. ನವರಾತ್ರಿಯ ಆರಾಧನೆಯಲ್ಲೆಲ್ಲ ಕೆಡುಕರ, ಕೆಟ್ಟವರ ನಿರ್ಮೂಲನೆ ಆದದ್ದನ್ನು ನಾವು ಓದುವ ಕಾರಣ, ತಿಳಿದುಕೊಳ್ಳುವ ಕಾರಣವೇ ಇದು ರಾತ್ರಿಯ ಆರಾಧನೆ.
ಹಾಗೆ ಇದರ ಬಗ್ಗೆ ಜಾಗೃತರಾಗಬೇಕು ಅಂತ ಹೇಳುವ ಉದ್ದೇಶ.
ಉದ್ದೇಶ ಅದೇ. ರಾತ್ರಿಯನ್ನು ನೀವು ಸರಿಯಾಗಿ ಉತ್ತರಿಸಿದ್ರೆ ಮಾತ್ರ ನಿಮಗೆ ಒಳ್ಳೆ ಹಗಲಿದೆ ಅಂತ. ಇದನ್ನೇ ನವರಾತ್ರಿ ಹೇಳುತ್ತೆ. ಅದಕ್ಕೋಸ್ಕರ ಇದು ನವ ದಿವಸಗಳ ಆರಾಧನೆ ಅಲ್ಲ, ನವರಾತ್ರಿಗಳ ಆರಾಧನೆ ಹೇಳುವಲ್ಲೇ ಬಹಳ ಮುಖ್ಯವಾದ ತಾತ್ಪರ್ಯ ಇದೆ ಅಂತ ನನ್ನ ಅಭಿಪ್ರಾಯ. ಈ ಕಾರಣದಿಂದ ರಕ್ತಬೀಜ Durga ಪೂಜೆ, ಅವನನ್ನು ಕೊಲ್ಲುವುದಕ್ಕೆ ಎಷ್ಟು ಕಷ್ಟಪಟ್ಲು ಅಂತಂದರೆ, ತಾಯಿ ಕೊನೆಯಲ್ಲಿ ಏನು ಮಾಡಿದ್ಲು, ನಮಗೆ ಕಥೆಯಲ್ಲಿ ನಾವು ಎಲ್ಲ ಗೊತ್ತಿರುವ ಕತೆ, ಪ್ರಸಿದ್ಧವಾದದ್ದು. ಅವಳು ನಾಲಿಗೆಯನ್ನು ಚಾಚಿದ್ಲು, ಅವನ ರಕ್ತ ಕೆಳಗೆ ಬೀಳಬಾರ್ದು ಅಂತ. ಒಂದಷ್ಟು ಜನ ಹುಟ್ಟಿದ್ರು, ಆಗ ನಾಲಿಗೆಯನ್ನು ಚಾಚಿದ್ಲು. ನಾಲಿಗೆ ಚಾಚಿ ಏನು ಮಾಡಿದ್ಲು, ಅವರ ಆ ರಕ್ತ ಕೆಳಗೆ ಬೀಳದಂತೆ ಅದನ್ನು ತಡೆದು ಅದನ್ನೆಲ್ಲ ಆಪೋಷಣ ತನ್ನ ಒಳಗೆ ಸೇರಿಸಿಕೊಂಡ್ಲು. ಈ ಮೂಲಕ ಅವನಿಗೆ ಹನನ ಆಯಿತು. ಆಗಲೂ ಒಂದಷ್ಟು ಅಲ್ಲಿ ಹುಟ್ಟಿ ಬಂದ್ರಲ್ಲ, ಅವರನ್ನೆಲ್ಲ ಕೊಲ್ಲುವಂತಹ ಸನ್ನಿವೇಶವನ್ನು ನಾವು ನೋಡ್ತೇವೆ. ಸಪ್ತಮಾತೃಕೆಯರ ಜನ್ಮ ಆದದ್ದು ಯಾಕೆ? ಇದೇ ಕಾರಣಕ್ಕಲ್ವಾ. ಅಪರ್ಣ ಇತ್ಯಾದಿ ಬೇರೆ ಬೇರೆ ಸಪ್ತಮಾತೃಕೆಯರ ಹೆಸರನ್ನು ನಾವು ಹೇಳ್ತೀವಿ. ಆ ಸಪ್ತಮಾತೃಕೆಯರ ಜನನ ಆದದ್ದು ಇದೇ ಕಾರಣಕ್ಕೆ. ಈ ದುಷ್ಟರನ್ನು ಹನನ ಮಾಡುವುದಕ್ಕೋಸ್ಕರವೇ ಒಂದೇ ಶಕ್ತಿಯಿಂದ ಅನೇಕ ಶಕ್ತಿಗಳ ಆವಿರ್ಭಾವ, ಆ ಮೂಲಕ ಅವರ ಹನನ. ಹೀಗಾಗಿ ರಕ್ತಬೀಜ Durga ಪೂಜೆ ಬಹಳ, ಅಂದರೆ ರಾತ್ರಿಯ ಬಹಳಷ್ಟು ಉಪಟಳದ ಅತ್ಯಂತ ಗರಿಷ್ಠ ಪ್ರಮಾಣ ಎಲ್ಲಿತ್ತು ಅಂದರೆ ರಕ್ತಬೀಜನನ್ನು ಕೊಲ್ಲುವ ಸಂದರ್ಭದಲ್ಲಿತ್ತು. ಅವನನ್ನು ಕೊಂದ ಮೇಲೆ ಮತ್ತೆ ಇದೆ, ಇಲ್ಲ ಅಂತಲ್ಲ, ಆದರೆ ಅವನು ತುಂಬ ಆ ಸಂದರ್ಭದಲ್ಲಿ ಉಪಟಳ ಕೊಟ್ಟವನಾಗಿದ್ದ. ಈ ರಕ್ತಬೀಜ Durga ಪೂಜೆಯಲ್ಲಿ ತಾಯಿಯ ಸ್ವರೂಪ ಆಗಲೇ ಹೇಳಿದ ಹಾಗೆ ರಕ್ತವರ್ಣಾದಿ ಅಲಂಕಾರಾಂ ದ್ವಿಭುಜಾಂಬುಜ ಧಾರಿಣಿ ದ್ವಿಭುಜ ಅಂಬುಜಧಾರಿಣಿ ಸಪ್ತಮ್ಯಾಂ ಪೂಜೆ ದೇವಿಂ ರಥಾರೂಢಾಂ ಪ್ರಯತ್ನತಃ. ರಕ್ತವರ್ಣದಿಂದ ಅಲಂಕೃತೆಯಾಗಿ ದ್ವಿಭುಜೆಯಾಗಿ ಅಂಬುಜವನ್ನು ಕಮಲವನ್ನು ಕೈಯಲ್ಲಿ ಧರಿಸಿರುವಂತಹ ತಾಯಿಯಾಗಿಂತಹ ಆ ರಥಾರೂಢೆಯಾಗಿ, ಅಂದರೆ ಯುದ್ಧಕ್ಕೆ ಸನ್ನದ್ಧಳಾದವಳು ಅಂತ ಅಂತಹ ದುರ್ಗೆಯನ್ನು ಆರಾಧನೆ ಮಾಡುವ ಮೂಲಕ ಲೋಕದಲ್ಲಿ ಮಂಗಲವನ್ನು ಹೊಂದಬಹುದು ಎನ್ನುವುದು ಈ ಏಳನೇ ದಿವಸದ ಆರಾಧನೆಯ ಒಂದು ಹಿನ್ನೆಲೆ.